ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 38. ಅವಳು ಪೊಲೀಸರಿಗೆ ಅವ ಮಾಡುತ್ತಿರುವ ತಪ್ಪನ್ನು ಹೇಳಲು ನಿರ್ಧರಿಸಿದ್ದು ಮಾತ್ರ ನಿಜವೇ ಆಗಿತ್ತು. ಆದರೆ ಇಷ್ಟು ಬೇಗವಲ್ಲ. 2 ದಿನದ ಗಡುವು ಅವನನ್ನು ಹೆದರಿಸಲಷ್ಟೇ. ಶಕ್ತಿಯೇ ಪೊಲೀಸರಿಗೆ ತನ್ನನ್ನು ಒಪ್ಪಿಸಿದ್ದು ಎಂದು ತಿಳಿದ ಶಿವ ಮುಂದೆ ಏನೂ ಮಾಡಲಾಗದೆ ಜೈಲಿನಲ್ಲಿ ಕಂಬಿಯ ಹಿಂದೆ ಕುಳಿತಿದ್ದ ಸುಮ್ಮನೆ. ಆದರೆ ಇವ ಹೀಗೆ ಜೈಲಿನಲ್ಲಿರುವ ಎಂದು ರಣದೇವನಿಗೆ, ಶಕ್ತಿಗೆ ತಿಳಿಯುವುದಾದರೂ ಹೇಗೆ ಅಲ್ಲವೇ? ಆದರೂ ಎಲ್ಲರಿಗೂ ಸುದ್ದಿ ಮುಟ್ಟಿತ್ತು. ಅದು ಬೇರೆಯದೇ ಆಗಿತ್ತು. ತಪ್ಪು ಮಾಡದ ಶಕ್ತಿ ಕೂಡ ಇದರಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಳು. ಹೆಸರಾಂತ ಸುನಂದಾ ಆಸ್ಪತ್ರೆ ಡ್ರಗ್ಸ್ ದಂಧೆಯಲ್ಲಿ. ರಣದೇವ್ ಡ್ರಗ್ಸ್ ದಂಧೆಯಲ್ಲಿರುವ ಸುದ್ದಿ ಇದು ಮೂರನೇ ಬಾರಿ. ಪದೇ ಪದೇ ಹೀಗೆ ರಣದೇವ್ನ ಮೇಲೆ ಆರೋಪವಾಗುತ್ತಿದೆ. ಇದು ನಿಜವೋ ಸುಳ್ಳೋ? ಆಸ್ಪತ್ರೆಯ ಹೆಸರಿನಲ್ಲಿ ಡ್ರಗ್ಸ್ ದಂಧೆ. ಶಕ್ತಿ ಮೋಹನ್ ರಾಯರ ದೊಡ್ಡ ಬಿಸಿನೆಸ್ ಅದು ಡ್ರಗ್ಸ್. ಹೀಗೆ ಒಂದೇ ಎರಡೇ ನ್ಯೂಸ್ ಚಾನಲ್ನಲ್ಲಿ ಬರುತ್ತಿದ್ದ ಹೆಡ್ಲೈನ್ಸ್ಗಳು. ಆಫೀಸಿನಲ್ಲಿ ಕುಳಿತಿದ್ದ ಶಕ್ತಿಯ ಕಿವಿಗೆ ಸುದ್ದಿ ಬೀಳುತ್ತಲೇ ಹೆದರಿ ಮನೆಗೆ ಬಂದಿದ್ದಳು. ಅವಳಿಗಾದ ಆತಂಕ ಹೇಳಿಕೊಳ್ಳಲಾಗದ್ದು. ಶಕ್ತಿ, ಏನಮ್ಮ ಇದೆಲ್ಲ? ಕೇಳಿದರು ರಾಯರು ನ್ಯೂಸ್ ನೋಡುತ್ತಲೇ. ನನಗೆ ಅರ್ಥ ಆಗ್ತಿಲ್ಲ ಅಪ್ಪ ಎಂದವಳು ಹೆಡ್ಲೈನ್ಸ್ಗಳ ಮೇಲೆ ಶಿವನ ಜೊತೆ ತಾನು ಹಿಂದಿನ ದಿನ ಮಾತನಾಡಿದ್ದ ಫೋಟೋ ನೋಡಿ ಕುಸಿದು ಕುಳಿತಳು. ಅವಳ ಹೃದಯ ಚೂರಾಗಿತ್ತು. ಏನು ಆಗಬಾರದೆಂದು ಬೇಡಿದ್ದಳೋ ಅದಕ್ಕಿಂತ ಹೆಚ್ಚೇ ಆಗಿ ಹೋಗಿತ್ತು. ರಣದೇವ್ ಬಾರಿನ ಸಪ್ಲೈಯರ್ ಶಿವನ ಮೂಲಕ ಡ್ರಗ್ಸ್ ದಂಧೆ ಮಾಡುತ್ತಿದ್ದಾನೆ. ಇದರ ಹಿಂದಿರುವುದು ರಣದೇವ್ ಮತ್ತು ಜೊತೆ ಇರುವುದು ಶಕ್ತಿ ಎಂದು ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ ಪ್ರಸಾರವಾಗುತ್ತಿತ್ತು. ಹಿಂದಿನ ದಿನ ತೆಗೆದಿದ್ದ ಅವರಿಬ್ಬರ ಫೋಟೋ ಎಲ್ಲ ಚಾನಲ್ಗಳಲ್ಲಿ ಹರಿದಾಡುತ್ತಿದ್ದವು. ಒಳ್ಳೆಯ ಚಿಕಿತ್ಸೆಗೆ ಹೆಸರಾಗಿದ್ದ ಸುನಂದಾ ಆಸ್ಪತ್ರೆಯ ಹೆಸರು ಇಂದು ಡ್ರಗ್ಸ್ ಎಂಬ ಕಳಂಕದಿಂದ ನೆಲಕ್ಕೆ ಬಿದ್ದು ಒದ್ದಾಡುತ್ತಿತ್ತು. ಅಪ್ಪ, ಕೊನೆಗೂ ನಿಮ್ಮ ಶಿವ ಮೋಸ ಮಾಡಿಬಿಟ್ಟ ಅಪ್ಪ. ಅವನಿಂದ ಯಾವ ತಪ್ಪಾಗಬಾರ್ದು ಅಂದ್ಕೊಂಡಿದ್ದೆ ನಾನು, ಅದೇ ತಪ್ಪನ್ನು ಮಾಡಿಬಿಟ್ಟ ಅಪ್ಪ ಎಂದು ಅಳುತ್ತಾ ಹೇಳಿದ ಶಕ್ತಿಯ ದುಃಖ ಯಾರೂ ತಡೆಯಲಾಗದ್ದು. ಶಿವ ಈಗ ಪೊಲೀಸ್ ಸ್ಟೇಷನ್ನಲ್ಲಿದ್ದಾನೆ ಶಕ್ತಿ, ಮೊದಲು ಅವನನ್ನು ನೋಡೋಣ ಬಾ ಕರೆದರು ರಾಯರು ಅವಳ ಪಕ್ಕದಲ್ಲಿ ಕುಳಿತು. ನಿಮಗೆ ಇನ್ನೂ ಅವನ ಮೇಲೆ ನಂಬಿಕೆನಾ ಅಪ್ಪ? ಇಷ್ಟೆಲ್ಲ ನೋಡ್ತಿದ್ರೂ ನಿಮಗೆ ಏನೂ ಅನ್ನಿಸ್ತಿಲ್ವಾ? ಅವನು ಬಾರ್ ಸಪ್ಲೈಯರ್ ಅಲ್ಲ ಅಪ್ಪ, ಡ್ರಗ್ಸ್ ಸಪ್ಲೈಯರ್. ನಿಮಗೆ ಯಾಕೆ ಅವನ ಮೇಲೆ ಇಷ್ಟೊಂದು ನಂಬಿಕೆ ಪ್ರೀತಿ? ನಿಮ್ಮ ಈ ನಂಬಿಕೆಗೆ ಲಾಯಕ್ಕಿಲ್ಲ ಅವನು, ಹೋಪ್ಲೆಸ್ ಅವನು ಜೋರಾಗಿ ಚೀರುತ್ತಲೇ ಎಂದಳು. ಶಾರದಮ್ಮ ಅವಳ ಪಕ್ಕದಲ್ಲಿ ಕುಳಿತವರೇ, ಶಕ್ತಿ ಸಮಾಧಾನ ಮಾಡ್ಕೊ, ಎಲ್ಲ ಸರಿ ಹೋಗುತ್ತೆ ಎಂದು ಸಮಾಧಾನಿಸಲು ನೋಡಿದರು. ಏನು ಸರಿ ಹೋಗುತ್ತೆ ಶಾರದಮ್ಮ, ಅಪ್ಪ ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ಹಾಳಾಯಿತು. ನನ್ನ ದೊಡ್ಡ ಆಸೆ ಆ ಆಸ್ಪತ್ರೆ, ಅದೇ ಇವತ್ತು ಹಾಳಾಯಿತು ಎಂದು ಬಿಕ್ಕಿ ಅಳುತ್ತಿದ್ದಳು.
ಇನ್ಸ್ಪೆಕ್ಟರ್, ನಮ್ಮ ಹುಡುಗನಿಗೆ ಜಾಮೀನು ಇದು ಎಂದ ಒಬ್ಬ ಲಾಯರ್ ಇನ್ಸ್ಪೆಕ್ಟರ್ ಮುಂದೆ ಪೇಪರ್ ಹಿಡಿದು. ಅವ ಅದನ್ನು ಹಿಡಿದು ನೋಡಿದವನೇ ಕಂಬಿಗಳ ಹಿಂದೆ ಕುಳಿತಿದ್ದ ಶಿವನನ್ನು ನೋಡಿದ. ಶಿವ ತಲೆ ತಗ್ಗಿಸಿ ಕುಳಿತಿದ್ದ ಏನೂ ಮಾಡಲಾಗದೆ. ಅವನ ಫೋನ್ ಕೂಡ ಪೊಲೀಸರ ಬಳಿ ಇತ್ತು. ಯಾರು ಕೊಡಿಸ್ತಿರೋದು? ಕೇಳಿದ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್. ರಣದೇವ್ ಎಂದ ಲಾಯರ್. ಶಿವ ತಲೆ ಎತ್ತಿ ನೋಡಿದ. ಇದು ಡ್ರಗ್ಸ್ ಕೇಸ್, ಜಾಮೀನು ಸಿಗೋದಿಲ್ಲ. ಅಷ್ಟು ಬೇಗ ಅವನನ್ನ ಬಿಡೋದಕ್ಕೂ ಆಗೋದಿಲ್ಲ ಎಂದ ಇನ್ಸ್ಪೆಕ್ಟರ್. ಎಲ್ಲ ಪೇಪರ್ಸ್ ಸರಿಯಾಗಿದೆ. ಅಷ್ಟಕ್ಕೂ ಅವನ ಹತ್ರ ನಿಮಗೆ ಡ್ರಗ್ಸ್ ಸಿಕ್ಕಿಲ್ಲ, ಸಾಕ್ಷಿನೂ ಇಲ್ಲ ವಾದಿಸಿದ ಲಾಯರ್. ಫೋನ್ ರಿಂಗಾಯಿತು. ಇನ್ಸ್ಪೆಕ್ಟರ್ ತೆಗೆದು ಕಿವಿಗಿಟ್ಟ. ಆ ಜಾಮೀನು ತಗೊಂಡು ಅವನನ್ನ ಕಳಿಸಿ ಎಂಬ ಧ್ವನಿ ಬರುತ್ತಲೇ ಓಕೆ ಸರ್ ಎಂದು ಫೋನ್ ಇಟ್ಟು, ಇಂಥವರಿಗೆಲ್ಲ ಇವರ ಸಪೋರ್ಟ್ ಬೇರೆ ಎನ್ನುತ್ತಾ ಕೋಪದಲ್ಲಿ ಪೇಪರ್ಸ್ ತೆಗೆದುಕೊಂಡು ಮಲ್ಲಿಕಾರ್ಜುನ ಕಾನ್ಸ್ಟೇಬಲ್ನತ್ತ ನೋಡಿ, ಅವನನ್ನ ಬಿಡ್ರಿ, ಹೋಗ್ಲಿ ಅವ ಎಂದ. ಅವನಿಗೆ ಒಬ್ಬ ಅಪರಾಧಿಗೆ ಶಿಕ್ಷೆಯಾಗಲಿಲ್ಲ ಎಂಬ ಬೇಸರದ ಜೊತೆ ಕೋಪ ಅವನಿಗೆ ಮೇಲಧಿಕಾರಿಗಳ ಬೆಂಬಲವೆಂದು. ಶಿವ ಹೊರಬಂದವ ಲಾಯರನ್ನೇ ನೋಡಿದ. ಬಾ ಹೋಗೋಣ ಎಂದ ಲಾಯರ್. ಶಿವ ಮಾತನಾಡದೆ ಸ್ಟೇಷನ್ನಿಂದ ಹೊರಬರುತ್ತಿದ್ದಂತೆ ಅವನ ಮುಂದೆ ಮೈಕ್ ಹಿಡಿದು ಸುತ್ತುವರೆದರು ನ್ಯೂಸ್ ಚಾನೆಲ್ಗಳ ರಿಪೋರ್ಟರ್ಗಳು. ನಿಮಗೂ ಶಕ್ತಿಗೂ ಏನು ಸಂಬಂಧ? ಸುನಂದಾ ಆಸ್ಪತ್ರೆಯಲ್ಲಿರೋ ವ್ಯಕ್ತಿ ಡ್ರಗ್ಸ್ ಸಪ್ಲೈಯರ್ ಅಂತ ಗೊತ್ತಾಗಿದೆ. ಅವನಿಗೂ ನಿಮಗೂ ಏನು ಲಿಂಕ್ ಇದೆ? ರಣದೇವ್ ಬಿಸಿನೆಸ್ ತಾನೇ ಇದು? ಹೀಗೆ ನೂರಾರು ಪ್ರಶ್ನೆಗಳು ಅವನ ಕಿವಿಗೆ ಬಿದ್ದದ್ದು. ಆದರೆ ಅವ ಯೋಚಿಸಿದ್ದು ಶಕ್ತಿ ಕೊಟ್ಟ ಕಂಪ್ಲೇಂಟ್ನಿಂದಲೇ ಇಷ್ಟೆಲ್ಲ ಆಗುತ್ತಿದೆ ಎಂದು. ಅವರಿಗೆಲ್ಲ ಉತ್ತರಿಸದೆ ಲಾಯರ್ ಹೋದ ಕಡೆ ನಡೆದು ಕಾರ್ ಹತ್ತಿದ. ಈ ಶಕ್ತಿಗೂ ಸುನಂದಾ ಆಸ್ಪತ್ರೆಗೂ ನಿನಗೂ ಏನು ಸಂಬಂಧ? ಕೇಳಿದ ಲಾಯರ್ ಕಾರ್ ಹೊರಟಾಗ. ಶಿವ ಮಾತನಾಡದೆ ಗಂಭೀರವಾಗಿ ಕುಳಿತಿದ್ದ. ಲಾಯರ್ ಮತ್ತೆ ಮಾತನಾಡಲಿಲ್ಲ. ಕಾರ್ ನೇರವಾಗಿ ಹೋಗಿದ್ದು ರಣದೇವ್ನ ಮನೆಗೆ. ಅದೇ ಮೊದಲು ಅವ ಅವನ ಮನೆಗೆ ಕಾಲಿಟ್ಟದ್ದು. ಲಾಯರ್ ಒಂದು ಕಡೆ ಕುಳಿತರೆ ಶಿವ ಒಂದು ಕಡೆ ಕುಳಿತ. ಒಂದಿಬ್ಬರು ಗಾರ್ಡ್ಸ್ ಅಲ್ಲಲ್ಲಿ ನಿಂತಿದ್ದರು. ಮನೆ ಶಾಂತವಾಗಿತ್ತು. 5 ನಿಮಿಷದ ನಂತರ ಮೆಟ್ಟಿಲುಗಳಿಂದ ಇಳಿದು ಬಂದ ರಣದೇವ್. ಅವನ ಕೈಯಲ್ಲಿ ಸಿಗರೇಟ್ ಉರಿಯುತ್ತಿತ್ತು. ಅವನಿಗಿದ್ದ ಪವರ್ನಿಂದ ಶಿವನಿಗೆ ಜಾಮೀನು ಕೊಡಿಸಿ ಹೊರತಂದಿದ್ದ ತಾನು ಮಾತು ಕೊಟ್ಟಂತೆಯೇ. ಶಿವನ ಎದುರಿಗೆ ಕುಳಿತವ, ಏನು ಶಿವ ಇದೆಲ್ಲ? ನನಗೆ ಒಂದೂ ಅರ್ಥ ಆಗ್ತಿಲ್ಲ. ಆ ಶಕ್ತಿ ಯಾರು? ಅವಳಿಗೂ ನಿನಗೂ ಏನು ಸಂಬಂಧ? ಒರಟಾಗಿಯೇ ಕೇಳಿದ. ಹೊರಗೆ ನಡೆಯುತ್ತಿರುವ ಗಲಾಟೆಯನ್ನು ಬಿಡಿಸಿ ಹೇಳಲಿಲ್ಲ. ಅದನ್ನೆಲ್ಲ ತಿಳಿಯದ ಶಿವ ಶಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದನ್ನೇ ರಣದೇವ್ ಕೇಳುತ್ತಿರುವ ಎಂದುಕೊಂಡ. ಅವ ಮಾತನಾಡುವ ಮೊದಲು ಒಬ್ಬ ಟೀ ಕಪ್ ತಂದಿಟ್ಟ ಟೇಬಲ್ ಮೇಲೆ. ಟೀ ತಗೋ ಎಂದ ರಣದೇವ್. ಟೀ ಕಪ್ ಕೈಯಲ್ಲಿ ಹಿಡಿದ ಶಿವ, ನನಗೂ ಏನು ಗೊತ್ತಾಗ್ತಿಲ್ಲ ಸರ್. ಎಲ್ಲ ಗೊಂದಲವಾಗಿದೆ. ನನಗೆ ಸ್ವಲ್ಪ ಸಮಯ ಕೊಡಿ, ನಾನೇ ಎಲ್ಲಾನು ಸರಿ ಮಾಡ್ತೀನಿ ಎಂದ ಸಣ್ಣ ಧ್ವನಿಯಲ್ಲಿ. ನೀನು ಯೋಚನೆ ಮಾಡಬೇಡ, ನಮ್ಮ ಲಾಯರ್ ಎಲ್ಲ ನೋಡ್ಕೋತಾರೆ ಎಂದ ರಣದೇವನಿಗೆ ಶಿವ ಮುಖ್ಯ. ತುಂಬ thanks sir, ನೀವು ಹೇಳ್ದಾಗೆ ನಡ್ಕೊಂಡ್ರಿ. ನನ್ನನ್ನು ಜೈಲಿನಿಂದ ಹೊರಗೆ ಕರ್ಕೊಂಡು ಬಂದು ಮತ್ತೆ ನಿಮ್ಮ ಋಣ ನನ್ನ ಮೇಲೆ ಹೊರಿಸಿದ್ರಿ. ಟೀ ಕುಡಿಯುತ್ತ ಎಂದವ ರಣದೇವನಿಗೆ ಕೃತಜ್ಞನಾಗಿದ್ದ.
ಈಗ ನನ್ನ ಮೇಲಿನ ಅನುಮಾನ ನಿನಗೆ ಬಗೆಹರಿದಿರಬೇಕಲ್ವಾ? ಶಿವನಿಗಿಂತ ತನಗೆ ಜಾಸ್ತಿ ಅಧಿಕಾರವಿರುವಂತೆ ಮಾತನಾಡಿದ. ಅವ ಮಾತನಾಡಲಿಲ್ಲ. ಹೌದು, ಆ ಪೊಲೀಸ್ ನಿನ್ನ ಕೋಣೆಯೆಲ್ಲ ಹುಡುಕಾಡಿದಾಗ ಡ್ರಗ್ಸ್ ಸಿಗಲಿಲ್ವಂತೆ? ಮತ್ತೆ ಕೋಣೆಯಲ್ಲಿರೋ ಡ್ರಗ್ಸ್ ಎಲ್ಲಿದೆ? ಕೇಳಿದ ರಣದೇವನಿಗೆ ಚೆನ್ನಾಗಿ ಗೊತ್ತಿತ್ತು ಶಿವ ಮುಂದಾಲೋಚನೆಯಿಂದ ಮುಚ್ಚಿಟ್ಟಿದ್ದಾನೆಂದು. ಅದು ಸೇಫ್ ಆಗಿದೆ ಸರ್ ನಿಮ್ಮ ಹತ್ರನೇ ಎಂದವ ಎಲ್ಲಿದೆ ಎಂದು ಮಾತ್ರ ಹೇಳಲಿಲ್ಲ. ಲಾಯರ್ ಇದ್ದಾರೆಂದು ರಣದೇವ್ ಕೂಡ ಕೆದಕಲಿಲ್ಲ. ನಂಬಿಕೆ ಇದೆ ನಿನ್ನ ಮೇಲೆ. ನ್ಯೂಸ್ ನೋಡಿ ಬಾಸ್ ಕಾಲ್ ಮಾಡಿದ್ರು. ಎಲ್ಲನೂ ಸರಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆ ಶಕ್ತಿ ಯಾರು ಏನು ಅಂತ ನೋಡೋಣ. ಅವಳಿಗೆ ಹೆದರೋ ಅವಶ್ಯಕತೆ ಇಲ್ಲ ನೀನು. ನಮ್ಮನ್ನು ಸುದ್ದಿ ಮಾಡಿರೋ ಅವಳನ್ನು ಸುಮ್ಮನೆ ಬಿಡೋದಿಲ್ಲ ನಾನು. ಆಗಲೇ ಅವಳ ಬಗ್ಗೆ ತಿಳ್ಕೊತಿರ್ತಾರೆ ನಮ್ಮ ಹುಡುಗರು ಎಂದ ರಣದೇವ್. ಅವಳ ವಿಷಯ ನನಗೆ ಬಿಡಿ ಸರ್, ನಾನು ನೋಡ್ಕೋತೀನಿ ಎಂದ ಶಿವ ಕಪ್ ಟೇಬಲ್ ಮೇಲಿಟ್ಟ. ನಿನಗೂ ಅವಳಿಗೂ ಹೇಗೆ ಲಿಂಕ್ ಇದೆ? ಅಂದರೆ ನೀನು ಡ್ರಗ್ಸ್ ದಂಧೆಯಲ್ಲಿದೆಯಾ ಅಂತ ಅವಳಿಗೆ ಹೇಗೆ ಗೊತ್ತಾಯಿತು? ರಣದೇವ್ನ ಮನದಲ್ಲಿಯೂ ನೂರೆಂಟು ಪ್ರಶ್ನೆಗಳಿದ್ದವು. ಆದರೆ ಅವ ತಾಳ್ಮೆಯಿಂದ ಕೇಳುತ್ತಿದ್ದ. ಕಾರಣ ಅವನಿಗೂ ಗೊತ್ತು ಶಿವ ಸಾಮಾನ್ಯದವನಲ್ಲ, ಯಾರೇ ಎದುರು ನಿಂತರೂ ಅವರನ್ನು ಸುಮ್ಮನೆ ಬಿಡುವವನಲ್ಲ ಎಂದು. ಅಲ್ಲದೆ ತನ್ನ ವಸ್ತು ಕೂಡ ಅವನ ಕಡೆಯೇ ಇತ್ತಲ್ಲ. ಎಲ್ಲ ಗೊತ್ತಾಗುತ್ತೆ ಸರ್ ನಿಮಗೆ. ಹೇಳಿದ್ನಲ್ಲ, ಸ್ವಲ್ಪ ಸಮಯ ಕೊಡಿ. ಅವಳ ಹತ್ರನೇ ಹೋಗಿ ಮಾತಾಡಿ ನಿಮಗೆ ರಾತ್ರಿ ಎಲ್ಲನೂ ತಿಳಿಸ್ತೀನಿ ಎಂದವ ಇನ್ನೂ ತಪ್ಪು ಕಲ್ಪನೆಯಲ್ಲಿದ್ದ. ಸರಿ ಶಿವ, ಈ ಕೇಸ್ ಬಗ್ಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ರಾತ್ರಿ ಬಾರ್ನಲ್ಲಿ ಸಿಗೋಣ ಎಂದ ರಣದೇವ್. ಸರಿ ಸರ್ ಎಂದು ಮೇಲೆದ್ದು ಹೊರ ನಡೆದ. ಸ್ವಲ್ಪ ದೂರ ನಡೆದು ಬಂದು ಆಟೋ ಹತ್ತಿದವ ಶಕ್ತಿಯ ಮನೆ ದಾರಿ ಹಿಡಿದ. ಅವಳ ಅಳು ನಿಂತಿರಲಿಲ್ಲ. ರಾಯರಿಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಜೊತೆಗೆ ಕ್ಷಣಕ್ಕೊಂದು ಹೊಸ ನ್ಯೂಸ್ ಹೇಳುತ್ತಿರುವ ನ್ಯೂಸ್ ಚಾನೆಲ್ಗಳು, ಅವರಾಡುವ ಮಾತುಗಳು ಕಿವಿಗೆ ಬೀಳುತ್ತಲೇ ಶಕ್ತಿಯ ಒಡೆದ ಹೃದಯ ಇನ್ನೂ ಚೂರು ಚೂರು. ಇದುವರೆಗೂ ಅವಳ ಜೀವನದಲ್ಲಿಯೇ ಅವಳು ನೋಡಿರುವ ಕೆಟ್ಟ ದಿನವದು. ಮೊದಲು ಶಿವನ ಹತ್ರ ಮಾತಾಡಬೇಕು ಶಕ್ತಿ. ಅವನ ಜೊತೆ ಮಾತಾಡೋವರೆಗೂ ನೀನು ಏನೂ ನಿರ್ಧಾರ ತಗೋಬೇಡ ಎಂದ ರಾಯರು ಟೆನ್ಷನ್ನಿನಲ್ಲಿಯೇ ಇದ್ದರು. ಅಪ್ಪ, ಅವನ ಹತ್ರ ಏನು ಮಾತಾಡ್ತೀರಾ ನೀವು? ಅವನೊಬ್ಬ ಅಪರಾಧಿ, ದೇಶದ್ರೋಹಿ, ಡ್ರಗ್ಸ್ ಸಪ್ಲೈಯರ್ ಅವನು ಚೀರಿದಳು ಕೋಪದಲ್ಲಿ. ಇದರ ಜೊತೆ ಅವಳ ಫೋನ್ ರಿಂಗ್ ಆಗುತ್ತಲೇ ಇತ್ತು ಬಿಡದೆ. ಫೋನ್ ಯಾರದು ಅಂತ ನೋಡು ಮೊದಲು ಎಂದ ರಾಯರು ಪರ್ಸ್ನಲ್ಲಿದ್ದ ಅವಳ ಫೋನ್ ತೆಗೆದರು. ಸರಳ ಎಂದಿತ್ತು. ಸರಳ ಕಾಲ್ ಮಾಡ್ತಿದ್ದಾಳೆ ಆಸ್ಪತ್ರೆಯಿಂದ, ಏನು ಅಂತ ಕೇಳು ಎಂದು ಅವಳ ಮುಂದೆ ಫೋನ್ ಹಿಡಿದರು. ಅಲ್ಲಿ ಏನಾಗಿದೆಯೋ ಎಂದು ಭಯದಲ್ಲಿಯೇ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟಳು. ಮೇಡಮ್, ಇಲ್ಲಿ ತುಂಬ ಸಮಸ್ಯೆ ಆಗಿದೆ ಮೇಡಮ್. ಅಡ್ಮಿಟ್ ಆಗಿರೋ ಪೇಷಂಟ್ಸ್ ಕಡೆ ರಿಲೇಷನ್ಸ್ ಎಲ್ಲ ಗಲಾಟೆ ಮಾಡ್ತಿದ್ದಾರೆ. ಅಲ್ಲದೆ ಹೊರಗೆ ತುಂಬ ಜನ ಸೇರಿದ್ದಾರೆ. ಆಸ್ಪತ್ರೆಯನ್ನು ಮುಚ್ಚಬೇಕು ಅಂತ ಚೀರ್ತಿದ್ದಾರೆ. ಪೊಲೀಸ್ ಬೇರೆ ಬಂದಿದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್ ಭಯದಲ್ಲಿಯೇ ಹೇಳಿದಳು ಸರಳ. ನೀವೆಲ್ಲ ಸ್ಟಾಫ್ ಒಂದು ಕಡೆ ಸೇಫ್ ಆಗಿರಿ ಸರಳ, ನಾನು ಈಗಲೇ ಬರ್ತೀನಿ ಎಂದ ಶಕ್ತಿ ಫೋನ್ ಕೆಳಗಿಟ್ಟಳು. ಅಪ್ಪ, ಆಸ್ಪತ್ರೆಯಲ್ಲಿ ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಆಸ್ಪತ್ರೆ ಮುಂದೆ ಜನ ತುಂಬ ಸೇರಿದಾರಂತೆ, ನಾನು ಹೋಗ್ತೀನಿ ಎಂದು ಮೇಲೆದ್ದಳು.
ಬೇಡ ಶಕ್ತಿ ನೀನು ಹೋಗೋದು. ನಾನು ಕಮಿಷನರ್ ಜೊತೆ ಮಾತಾಡ್ತೀನಿ, ಸೆಕ್ಯೂರಿಟಿ ಕೇಳ್ತೀನಿ ಎಂದ ರಾಯರು ತಮ್ಮ ಫೋನ್ ಹಿಡಿದರು. ಅದು ನನ್ನ ಆಸ್ಪತ್ರೆ ಅಪ್ಪ. ಅಲ್ಲಿರೋ ಸ್ಟಾಫ್ ಎಲ್ಲ ನನ್ನನ್ನು ನಂಬಿದ್ದಾರೆ. ಅವರನ್ನು ಹೀಗೆ ತೊಂದರೆಯಲ್ಲಿ ಸಿಕ್ಕಿ ಹಾಕಿಸಿ ನಾನು ಸೇಫ್ ಆಗೋದನ್ನು ನೋಡಬೇಕಾ? ಅಳುತ್ತಲೇ ಎಂದವಳು ಬಾಗಿಲತ್ತ ಹೆಜ್ಜೆ ಇಟ್ಟಳು. ಶಿವ ಬಾಗಿಲು ದಾಟಿ ಒಳಬಂದ. ಶಕ್ತಿ ಅವನನ್ನು ನೋಡುತ್ತಲೇ ಕಾಳಿಯೇ ಆದಳು. ಅವ ಕೋಪದಿಂದ ಅವಳನ್ನೇ ನೋಡುತ್ತ ನಿಂತ ಬಾಗಿಲಲ್ಲಿ. ಶಿವ, ಏನೋ ಇದೆಲ್ಲ? ಕೇಳಿದರು ರಾಯರು ತಾಳ್ಮೆಯಿಂದ. ಇದನ್ನು ನಿಮ್ಮ ಮಗಳ ಹತ್ರನೇ ಕೇಳಬೇಕು ಸರ್. ಕೊನೆಗೂ ಹೇಳ್ದಾಗೆ ಮಾಡಿಬಿಟ್ಲು. ಅವನ ಧ್ವನಿ ಭಯ ತರಿಸುವಂತಿತ್ತು. ಮುಖ ಕೆಂಪಾಗಿತ್ತು. ಅವನಿಗಿದ್ದ ಕೋಪಕ್ಕೆ ಶಕ್ತಿಯ ಜಾಗದಲ್ಲಿ ಬೇರೆ ಯಾರೋ ಇದ್ದಿದ್ದರೆ ಅವರು ಬದುಕಿರುವುದು ಅನುಮಾನವಿತ್ತೇನೋ. ನಿನ್ನನ್ನು ನಂಬಿದ್ದಕ್ಕೆ ಸರಿಯಾಗಿ ಮಾಡಿದೆ ನೀನು. ನಮ್ಮನೆ ಅನ್ನ ತಿಂದು ನಮ್ಮ ಋಣನ ತುಂಬ ಚೆನ್ನಾಗಿ ಮುಟ್ಟಿಸಿದೆ ನಮಗೆ. ಗುಡ್ ಶಿವ ಎಂದ ಶಕ್ತಿಯ ಕೋಪವೇನೂ ಕಡಿಮೆ ಇರಲಿಲ್ಲ. ನಾಲಿಗೆ ಹಿಡಿತದಲ್ಲಿರಲಿ ಶಕ್ತಿ. ನಾನು ಹೇಳಿದ್ದೆ ತಾನೇ ನಿನಗೆ ನನ್ನ ಜೀವನದಲ್ಲಿ ತಲೆ ಹಾಕಬೇಡ ಅಂತ. ಪದೇ ಪದೇ ನನ್ನನ್ನು ಹುಡ್ಕೊಂಡು ಬಂದಿದ್ದು ಯಾರು? ಅದೇ ನನ್ನಿಂದ ತಪ್ಪಾಗಿದ್ದು. ಇವತ್ತು ಅದೇ ಅಲ್ವಾ ನನ್ನನ್ನು ಅಪರಾಧಿಯಾಗಿ ಮಾಡಿದ್ದು. ನಿನಗೆ ಉಪಕಾರ ಮಾಡೋದಕ್ಕೆ ಹೋಗಿ ನನ್ನ ಜೀವನ ನಾನೇ ಹಾಳು ಮಾಡಿಕೊಂಡೆ. ಏನು ಮಾತಾಡ್ತಿದ್ಯಾ ಶಕ್ತಿ ನೀನು? ಎಂದವನಿಗೆ ನಡೆದಿರುವ ವಿಷಯ ಗೊತ್ತಿಲ್ಲ. ಶಕ್ತಿಗೆ ಅವನ ತಪ್ಪು ತಿಳುವಳಿಕೆಯ ಬಗ್ಗೆ ಸುಳಿವಿಲ್ಲ. ಅಪ್ಪ, ಇವನು ನಿಮ್ಮ ನಂಬಿಕೆಗೆ ಸರಿಯಾದ ಗಿಫ್ಟ್ ಕೊಟ್ಟಿದ್ದಾನೆ ಇವತ್ತು. ಇಬ್ಬರು ಸ್ವಲ್ಪ ಸುಮ್ಮನಿರ್ತೀರಾ? ಶಿವ, ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ನಿನ್ನ ಮೇಲೆ ಎಂದು ಶಿವನನ್ನು ನೋಡುತ್ತಾ ಕೇಳಿದರು ರಾಯರು. ಇದನ್ನು ನಿಮ್ಮ ಮಗಳ ಹತ್ರನೇ ಕೇಳಿ ಸರ್, ಅವಳೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು? ಶಕ್ತಿಯನ್ನು ನೋಡುತ್ತಾ ಕೋಪದಲ್ಲಿ ಎಂದ. ಏನು, ನಾನಾ? ಆಶ್ಚರ್ಯದಿಂದ ಕೇಳಿದಳು ಅವನನ್ನೇ ನೋಡುತ್ತಾ. ಶಿವ, ಶಕ್ತಿ ಕಂಪ್ಲೇಂಟ್ ಕೊಟ್ಟಿಲ್ಲ ನಿನ್ನ ಮೇಲೆ ಎಂದರು ರಾಯರು ಎಲ್ಲೋ ಏನೋ ತಪ್ಪಾಗಿದೆ ಎಂದು ತಿಳಿದು. ತಡಮಾಡದೆ ಅವನ ಕೈ ಹಿಡಿದ ಶಕ್ತಿ ಅವನನ್ನು ಕರೆದುಕೊಂಡು ಬಂದು ಟಿವಿಯ ಮುಂದೆ ನಿಲ್ಲಿಸಿದಳು. ನೋಡು ಇದನ್ನ, ನೀನು ಮಾತಾಡೋದೆಲ್ಲ ನೋಡಿದ್ರೆ ನಿನಗೆ ನಿನ್ನ ಬಗ್ಗೆ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅನಿಸುತ್ತೆ. ನಿನ್ನ ಹೆಸರಲ್ಲಿ ನನ್ನ ಹೆಸರಷ್ಟೇ ಅಲ್ಲ ಶಿವ, ನನ್ನ ಆಸ್ಪತ್ರೆ ಹೆಸರು ಕೂಡ ಇದೆ. ಇಷ್ಟು ವರ್ಷ ಅಪ್ಪ ಕಾಪಾಡಿಕೊಂಡು ಬಂದಿದ್ದ ಮಾನ ಮರ್ಯಾದೆ, ಆಸ್ಪತ್ರೆಯ ಗೌರವ ಎಲ್ಲ ನಿನ್ನಿಂದ ಹಾಳಾಯಿತು ಅಳುತ್ತಲೇ ಎಂದಳು. ಶಿವ ಟಿವಿ ನೋಡುತ್ತಾ ನಿಂತ. ಸತ್ಯ ಅವನ ಕಣ್ಮುಂದೆಯೇ ಇತ್ತು ಈಗ. ಸುನಂದ ಆಸ್ಪತ್ರೆಯಲ್ಲಿ ಡ್ರಗ್ಸ್ ಸಪ್ಲೈ, ಅಡ್ಮಿಟ್ ಆಗಿರೋ ಪೇಷಂಟ್ಗಳು ಕೂಡ ಡ್ರಗ್ಸ್ ಅಡಿಕ್ಟ್ಗಳೇ. ಶಿವ ಎಂಬ ಈತ ರಣದೇವನ ಬಾರಿನಲ್ಲಿ ಕೆಲಸ ಮಾಡುವವ. ಇವನಿಗೂ ಶಕ್ತಿಗೂ ಏನು ಸಂಬಂಧ? ಇವರಿಬ್ಬರ ಈ ಒಡನಾಟ ಡ್ರಗ್ಸ್ ದಂಧೆಯಿಂದಲೇ. ನ್ಯೂಸ್ ರಿಪೋರ್ಟರ್ಗಳ ಮಾತುಗಳನ್ನು ಕೇಳಿದ ಶಿವ ದಂಗಾದ. ನೋಡು ಏನು ಹೇಳ್ತಿದ್ದಾರೆ ಅಲ್ಲಿ. ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ ಹೀಗೆ ನಿನ್ನ ಜೊತೆ ನನ್ನ ಹೆಸರನ್ನ, ನನ್ನ ಆಸ್ಪತ್ರೆ ಹೆಸರನ್ನ ನಾನೇ ಹಾಳು ಮಾಡ್ತಿದ್ನಾ? ಜೋರು ಧ್ವನಿಯಲ್ಲಿ ಕೇಳಿದಳು. ಅವಳ ಮಾತು ಅರಿತ ಶಿವ ತಕ್ಷಣ ರಿಮೋಟ್ ಹಿಡಿದು ಚಾನಲ್ ಬೇರೆ ಒತ್ತಿದ. ನಮ್ಮಲ್ಲಿಯೇ ಮೊದಲು ರಣದೇವನ ಡ್ರಗ್ಸ್ ದಂಧೆಯ ಪೂರ್ತಿ ಸುದ್ದಿ ನಿಮ್ಮ ಮುಂದೆ ಎಂದು ತೋರಿಸುತ್ತಾ ಶುರುವಾಯಿತು ಸುದ್ದಿ.
ಇದೊಂದು ಅನಾಮಿಕ ಪತ್ರ. ಇದು ಪೊಲೀಸ್ ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿ ಪೊಲೀಸರಿಗೆ ತಲುಪಿಸಿದ್ದಾನೆ. ರಸ್ತೆಯಲ್ಲಿದ್ದ ಒಂದು ಚಿಕ್ಕ ಹುಡುಗಿಯ ಕೈಯಲ್ಲಿ ಸ್ಟೇಷನ್ಗೆ ಕೊಟ್ಟು ಕಳಿಸಿದ್ದಾನೆ. ಅದನ್ನ ಈಗ ಬಹಿರಂಗಪಡಿಸಿದ್ದಾರೆ ಅಧಿಕಾರಿಗಳು. ಇದರಲ್ಲಿ ಏನಿದೆ ಅಂತ ನೋಡಿ ನೀವೇ ಎಂದ ರಿಪೋರ್ಟರ್ ಆ ಪತ್ರವನ್ನು ಪರದೆಯ ಮೇಲೆ ತೋರಿಸಿದ. ಜೊತೆಗೆ ತಾನೂ ಓದಲು ಶುರು ಮಾಡಿದ. ಪತ್ರ ಸ್ಟೇಷನ್ನಿಗೆ ಬಂದಿದ್ದು ನಿಜವೇ ಆಗಿತ್ತು. ಅದನ್ನು ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ ಎಲ್ಲರಿಗೂ ತಿಳಿಯುವಂತೆ ಮಾಡಿದ್ದ. ರಣದೇವ್ನ ಡ್ರಗ್ಸ್ ದಂಧೆ ಹೊರಬೀಳಲಿ ಎಂಬುದು ಅವನ ಉದ್ದೇಶ. ಈ ಶಿವ ಅನ್ನೋ ವ್ಯಕ್ತಿ ರಣದೇವ್ನ ಬಾರಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಹಿಂದೊಮ್ಮೆ ರಣದೇವ್ ಪ್ರೆಸ್ ಮೀಟಿಂಗ್ ಕರೆದಾಗ ಇವನು ರಣದೇವ್ನ ಜೊತೆಯೇ ಇದ್ದ. ಇವನು ರಣದೇವ್ ಹೇಳಿದ ಹಾಗೆ ಕೆಲಸ ಮಾಡೋದು. ಇವನ ಕೋಣೆಯಲ್ಲಿ ಡ್ರಗ್ಸ್ ಇದೆ. ಅದನ್ನ ಬೇಕಾದವರಿಗೆಲ್ಲ ರಾತ್ರಿ ಹೊತ್ತು ಸಪ್ಲೈ ಮಾಡ್ತಾನೆ. ಇವನ ಜೊತೆ ಇರೋದು ಸುನಂದಾ ಆಸ್ಪತ್ರೆಯ ಮುಖ್ಯಸ್ಥೆ ಶಕ್ತಿ. ಇವರಿಬ್ಬರು ಅದೇ ಆಸ್ಪತ್ರೆಯಲ್ಲಿ ಮೀಟ್ ಆಗ್ತಿದ್ರು. ಅದಕ್ಕೆ ಸಾಕ್ಷಿ ಈಗಾಗಲೇ ನಾನು ನ್ಯೂಸ್ ಚಾನೆಲ್ಗೆ ಕೊಟ್ಟಿರೋ ಫೋಟೋಸ್. ಸುನಂದಾ ಆಸ್ಪತ್ರೆಯಲ್ಲಿ ಡ್ರಗ್ಸ್ ಸ್ಮಗ್ಲರ್ ಅಡ್ಮಿಟ್ ಆಗಿದ್ದಾನೆ. ಇದರಲ್ಲಿ ಪೊಲೀಸ್ ಕೂಡ ಶಾಮೀಲಾಗಿದ್ದಾರೆ. ಅವರಿಂದಾನೇ ಆ ಆಸ್ಪತ್ರೆಯಲ್ಲಿ ಮಲಗಿರೋದು ಒಬ್ಬ ಸ್ಮಗ್ಲರ್ ಅಂತ ಯಾರಿಗೂ ಗೊತ್ತಾಗಿಲ್ಲ. ಇದನ್ನೆಲ್ಲ ನಾನು ಕ್ಯಾಮ್ರಾ ಮುಂದೆ ಬಂದು ಹೇಳಬಹುದಿತ್ತು. ಆದರೆ ಆ ರಣದೇವ್ ನನಗೆ, ನನ್ನ ಕುಟುಂಬಕ್ಕೆ ಏನು ಮಾಡಿಬಿಡ್ತಾನೋ ಅನ್ನೋ ಭಯ. ಅವನ ಜೊತೆ ಕೆಲವು ರಾಜಕಾರಣಿಗಳು ಇದ್ದಾರೆ. ಅದರಿಂದಾನೇ ಅವನು ಇಷ್ಟೊಂದು ವರ್ಷಗಳಿಂದ ಡ್ರಗ್ಸ್ ದಂಧೆಯಲ್ಲಿರೋದು. ಸಮಾಜದಲ್ಲಿರೋ ಈ ರಣದೇವ್, ಶಿವ, ಶಕ್ತಿ ಅಂತಹ ಕಸದ ಗಿಡಗಳನ್ನ ಕಿತ್ತು ಹಾಕೋ ಪ್ರಯತ್ನ ನನ್ನದು. ನೀವು ಜೊತೆಯಾಗಿರಿ ಎಂದು ಪತ್ರದಲ್ಲಿ ಬರೆದಿತ್ತು. ಆದರೆ ಯಾರು ಈ ಪತ್ರ ಬರೆದಿದ್ದು ಎಂದು ಗೊತ್ತಾಗಲಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ರಣದೇವ್ ಎರಡು ಬಾರಿ ಡ್ರಗ್ಸ್ ವಿಷಯದಲ್ಲಿ ಬಚಾವಾಗಿದ್ದು ಹೇಗೆ ಅಂತ. ಇದರ ಬಗ್ಗೆ ಪೊಲೀಸ್ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಎನ್ನುತ್ತಾ ರಿಪೋರ್ಟರ್ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ ಮಾತನಾಡುವ ಮಾತುಗಳನ್ನು ತೋರಿಸಿದ. ಇದರ ಬಗ್ಗೆ ತನಿಖೆ ಆಗುತ್ತೆ. ಈಗ ಅವನು ಜಾಮೀನಿನ ಮೇಲೆ ಹೊರಹೋಗಿರಬಹುದು. ಆದರೆ ಇದರ ಬಗ್ಗೆ ವಿಚಾರಣೆ ಮಾಡ್ತೀವಿ. ಸುನಂದಾ ಆಸ್ಪತ್ರೆಯ ಬಗ್ಗೆನೂ ವಿಚಾರಣೆ ಆಗುತ್ತೆ ಎಂದ ಎಲ್ಲ ನ್ಯೂಸ್ ಚಾನೆಲ್ಗಳ ಮುಂದೆ. ಎಲ್ಲವನ್ನೂ ಕೇಳಿದ ಶಕ್ತಿ ಕುಸಿದು ಕುಳಿತಳು ಸೋಫಾದಲ್ಲಿ. ಶಕ್ತಿ ಎಂದ ಶಿವ ಅವಳ ತೋಳು ಹಿಡಿದ. ಸತ್ಯ ಅವನಿಗೆ ಈಗ ಗೊತ್ತಾಗಿತ್ತು. ಮುಟ್ಬೇಡ ನೀನು ನನ್ನನ್ನು. ನಮ್ಮಿಂದ ದೂರ ಇರು ಅಂತ ಎಷ್ಟು ಸಾರಿ ಹೇಳಿದ್ದೆ ನಿನಗೆ. ಆದರೆ ಕೇಳಲಿಲ್ಲ ನೀನು. ಹೀಗೆ ನಮ್ಮನ್ನು ಅಪರಾಧಿ ಮಾಡೋದಕ್ಕೆ ನಮ್ಮ ಜೊತೆ ಇದ್ದೆ ಅನಿಸುತ್ತೆ ಅಲ್ವಾ? ನಾವೇನೋ ಅನ್ಯಾಯ ಮಾಡಿದ್ವಿ ಶಿವ ನಿನಗೆ? ಎಲ್ಲಿಂದಾನೋ ಬಂದು ಯಾಕೆ ಹೀಗೆ ನಮಗೆ ಶಿಕ್ಷೆ ಕೊಡ್ತಿದೀಯಾ? ಅವನನ್ನೇ ನೋಡುತ್ತಾ ಅಳುತ್ತಾ ಎಂದ ಶಕ್ತಿಯ ಮುಖ ಕೆಂಪಾಗಿತ್ತು. ಶಿವ ಸತ್ಯ ತಿಳಿದು ತಣ್ಣಗಾದ. ಶಕ್ತಿ, ಇದನ್ನೆಲ್ಲ ಯಾರೋ ಬೇಕಂತಾನೆ ಮಾಡಿದ್ದಾರೆ. 2 ದಿನದಿಂದ ಯಾರೋ ನನ್ನನ್ನು ಫಾಲೋ ಮಾಡ್ತಿದ್ರು. ನನಗನ್ಸುತ್ತೆ ಇದನ್ನೆಲ್ಲ ಅವರೇ ಮಾಡಿದ್ದಾರೆ ಅಂತ. ಅವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತಾನೆ ನಾನು ಮನೆಗೆ ಬಂದಿರಲಿಲ್ಲ. ಅವ ಅವಳಿಗೆ ಅರ್ಥ ಮಾಡಿಸುವ ಪ್ರಯತ್ನ ಪಟ್ಟ.
ಎದ್ದು ನಿಂತ ಶಕ್ತಿ, ತೊಂದರೆ ಆಯ್ತಲ್ಲ ಆದರೂ? ಇದೇ ನಿನ್ನ ಉದ್ದೇಶ ಆಗಿತ್ತು ಎಂದವಳು ರಾಯರತ್ತ ತಿರುಗಿ, ಇವನು ಡ್ರಗ್ಸ್ ದಂಧೆಯಲ್ಲಿದ್ದಾನೆ ಅಂತ ಗೊತ್ತಾದ ಮೇಲೆ ಎಷ್ಟು ಹೇಳಿದೆ ಗೊತ್ತಾ ಅಪ್ಪ ಇವನಿಗೆ? ಅದನ್ನೆಲ್ಲ ಬಿಟ್ಟು ನನ್ನ ಆಫೀಸ್ನಲ್ಲಿ ಕೆಲಸ ಮಾಡು, ಮುಂದೆ ನೀನೇ ಎಲ್ಲಾನು ಜವಾಬ್ದಾರಿ ತಗೊಳ್ಳುವಂತೆ ಅಂತ ತುಂಬ ಅರ್ಥ ಮಾಡಿಸಿ ಹೇಳಿದೆ. ಆದರೆ ಕೇಳಲಿಲ್ಲ ಇವನು. 2 ದಿನದ ಸಮಯ ಅದಕ್ಕೆ ಕೊಟ್ಟಿದ್ದೆ ಅಪ್ಪ ಇವನಿಗೆ. ಅದನ್ನೆಲ್ಲ ಬಿಟ್ಟು ನೀನು ಬದಲಾಗದಿದ್ರೆ ನಾನೇ ಪೊಲೀಸ್ಗೆ ಒಪ್ಪಿಸ್ತೀನಿ ಅಂತ ಹೇಳಿ ಹೆದರಿಸಿದ್ದೆ. ಆದರೆ ನಾನು ಆ ಕೆಲಸ ಮಾಡೋದಕ್ಕೂ ಮೊದಲು ಯಾರೋ ಮಾಡಿದ್ದಾರೆ, ಅದನ್ನು ನಾನೇ ಮಾಡಿದ್ದೀನಿ ಅಂತ ಇವನು ಅಂದ್ಕೊಂಡಿದ್ದಾನೆ ಎಂದಳು ಶಿವನನ್ನೇ ಕೋಪದಿಂದ ನೋಡುತ್ತಾ. ನನಗೆ ಇದೆಲ್ಲ ಗೊತ್ತಿರಲಿಲ್ಲ ಶಕ್ತಿ, ನಾನು ಸ್ಟೇಷನ್ನಲ್ಲಿದ್ದೆ. ಅದೇ ನಿನಗೆ ಸರಿಯಾದ ಜಾಗ. ಆ ರಣದೇವ್ ನಿನ್ನನ್ನು ಹೊರಗೆ ಕರ್ಕೊಂಡು ಬಂದಿದ್ದಾನೆ ಅಲ್ವಾ? ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ನಿನಗೆ ಗೊತ್ತಾಯ್ತಲ್ಲ ಈಗ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಶಿವ? ಕೇಳಿದರು ರಾಯರು. ಗೊತ್ತಿಲ್ಲ ಸರ್, ಈ ಪತ್ರ ಬರೆದು ಕಳುಹಿಸಿದವನೇ ಕಂಪ್ಲೇಂಟ್ ಕೊಟ್ಟಿರಬೇಕು ಎಂದ ಶಿವ ಕೋಪ ನಿಯಂತ್ರಿಸಿದ್ದ. ಎಲ್ಲವೂ ಗೊಂದಲವಾಗಿತ್ತು ಅವನಿಗೆ. ನೋಡ್ತಿದ್ದೀರಲ್ಲ ವೀಕ್ಷಕರೇ, ಸುನಂದಾ ಆಸ್ಪತ್ರೆಯ ಮುಂದೆ ಹೇಗೆ ಜನ ಸೇರಿದ್ದಾರೆ ಅಂತ ಎಂದಾಗ ಟಿವಿಯತ್ತ ಗಮನ ಕೊಟ್ಟರು ಎಲ್ಲರೂ. ಸುನಂದಾ ಆಸ್ಪತ್ರೆಯ ಮುಂದೆ ನೂರಾರು ಜನ ಸೇರಿದ್ದರು. ಕೆಲವೊಬ್ಬರು ಕಲ್ಲು ತೂರಿದರು. ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದರು. ಅದನ್ನೆಲ್ಲ ನೋಡಿ ಶಿವನ ಮುಂದೆ ಬಂದು ನಿಂತ ಶಕ್ತಿ ಅವನ ಎರಡು ತೋಳುಗಳನ್ನು ಹಿಡಿದು, ನನಗೆ ನನ್ನ ಆಸ್ಪತ್ರೆಗೆ ಯಾವುದೇ ಕೆಟ್ಟ ಹೆಸರು ಬರೋದಕ್ಕೆ ಬಿಡೋದಿಲ್ಲ ಅಂದಿದ್ದೆ ಅಲ್ವಾ ಶಿವ ನೀನು? ನೋಡು ಈಗ ನನ್ನ ಆಸ್ಪತ್ರೆ ಏನಾಗ್ತಿದೆ ಅಂತ. ಇನ್ನೂ ಇದನ್ನೆಲ್ಲ ಸುಧಾರಿಸೋಕೆ ಆಗೋದೇ ಇಲ್ಲ. ಮುಂದಿನ ವಾರ ಫ್ರೀ ಟ್ರೀಟ್ಮೆಂಟ್ ಅಂತ ಇವತ್ತು ಅನೌನ್ಸ್ ಮಾಡಬೇಕು ಅಂದ್ಕೊಂಡಿದ್ದೆ ನಾನು. ಈಗೇನಾದರೂ ಅದನ್ನು ಮಾಡಿದರೆ ಎಲ್ಲ ತಮ್ಮ ತಪ್ಪನ್ನು ಮುಚ್ಚಿಡೋದಕ್ಕೆ ಅಂತ ತಿಳ್ಕೊತಾರೆ ಜನ. ನನ್ನ ಆಸ್ಪತ್ರೆಗೆ ಕೆಟ್ಟ ಹೆಸರು ಬರೋದಿಲ್ಲ, ಅಂತಹ ಸಂದರ್ಭ ಬಂದರೆ ನಾನೇ ನಿಭಾಯಿಸ್ತೀನಿ ಅಂತ ನಿನ್ನೆ ಮಾತು ಕೊಟ್ಟಿದ್ದೆ ಅಲ್ವಾ ನೀನು? ಹೋಗು, ನಿಭಾಯಿಸು ಈಗ. ನನ್ನ ಆಸ್ಪತ್ರೆಗೆ ಬಂದಿರೋ ಕೆಟ್ಟ ಹೆಸರನ್ನ ಅಳಿಸು ಹೋಗು. ಅವನ ಮುಂದೆ ನಿಂತು ಚೀರಿದಳು ಜೋರಾಗಿ. ಅವ ಏನು ಮಾಡಬೇಕೆಂದು ತಿಳಿಯದೆ ನಿಂತ. ಅವಳು ಗಾಯವಾದ ತೋಳನ್ನು ಒತ್ತಿ ಹಿಡಿದಿದ್ದಳು. ಆದರೆ ಅವಳಿಗಾದ ನೋವಿನ ಮುಂದೆ ಅವನಿಗೆ ಆಗುತ್ತಿರುವ ನೋವು ಏನೂ ಅಲ್ಲ ಎನ್ನಿಸಿ ಸಹಿಸಿಕೊಂಡು ಸುಮ್ಮನೆ ಇದ್ದ. ಅವನ ಫೋನ್ ರಿಂಗಾಗುತ್ತಲೇ ಇತ್ತು ಬಿಡದೆ. ಯಾರೆಂದು ನೋಡಲೂ ಇಲ್ಲ ಅವ. ಅವನ ಶರ್ಟಿನ ಕಾಲರ್ ಹಿಡಿದ ಶಕ್ತಿ, ನನಗೆ ನನ್ನ ಆಸ್ಪತ್ರೆ ಬೇಕು ಶಿವ, ಅದು ಮೊದಲು ಹೇಗಿತ್ತೋ ಹಾಗೆ. ದಯವಿಟ್ಟು ಎಲ್ಲನೂ ಸರಿ ಮಾಡು, ನೀನು ಹೇಳ್ದಾಗೆ ಕೇಳ್ತೀನಿ ಎನ್ನುತ್ತಾ ಅಳುತ್ತಲೇ ಕುಸಿದು ಕುಳಿತವಳನ್ನು ನೋಡಿದ ಶಿವನ ಹೃದಯ ಒದ್ದಾಡುತ್ತಿತ್ತು. ತಪ್ಪೇ ಮಾಡದ ಶಕ್ತಿಗೆ ಶಿಕ್ಷೆಯ ಜೊತೆ ಅವಮಾನವಾಗಿತ್ತು. ಅಲ್ಲದೆ ಹೀಗಾದರೆ ಎಂದು ಹೆದರಿದ್ದ ಅವಳ ಮಾತು ನಿಜವಾಗಿ ತಪ್ಪು ಮಾಡದೆ ತಾನು ತಪ್ಪಿತಸ್ಥನಾಗಿ ನಿಂತಿದ್ದ ಅವ ಅವಳ ಮುಂದೆ. ಅವಳ ಮುಂದೆ ತನ್ನ ಮಂಡಿಯ ಮೇಲೆ ಕುಳಿತವ, ನಾನು ಎಲ್ಲನೂ ಸರಿ ಮಾಡ್ತೀನಿ ಶಕ್ತಿ ಎಂದ ಅವಳ ಕೆನ್ನೆಯ ಮೇಲಿಳಿದ ನೀರೊರೆಸಿ. ಅವಳ ಅಳು ಕಡಿಮೆ ಆಗಲಿಲ್ಲ. ಎದ್ದು ನಿಂತ ಶಿವ ರಾಯರನ್ನು ನೋಡುತ್ತಾ, ಸರ್ ನಾನು ಸರಿ ಮಾಡ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಶಕ್ತಿನ ಸಮಾಧಾನ ಮಾಡಿ ಸರ್ ಎಂದವ ಏನು ಮಾಡಬೇಕೆಂದು ನಿರ್ಧರಿಸಿದ್ದ ಆಗಲೇ.
ಶಿವ, ಏನೇ ಮಾಡಿದರೂ ತಾಳ್ಮೆಯಿಂದ ಯೋಚಿಸಿ ಮಾಡು ಎಂದ ರಾಯರ ಮಾತಿಗೆ ಕೆಳಗೆ ಕುಳಿತು ಅಳುತ್ತಿದ್ದ ಶಕ್ತಿಯನ್ನು ನೋಡಿದ. ಅವಳ ಅಳು ಸಹಿಸಲಾಗಲಿಲ್ಲ. ಅವನ ಫೋನ್ ಒಂದೇ ಸಮನೆ ರಿಂಗಾಗುತ್ತಿತ್ತು. ಜೇಬಿನಿಂದ ತೆಗೆದು ನೋಡಿದ. ಸರ್ ಎಂದಿತ್ತು. ರಣದೇವ್ ಎಂದು ಗೊತ್ತಾಗುತ್ತಿದ್ದಂತೆ ಕಾಲ್ ಕಟ್ ಮಾಡಿ ನಂಬರ್ ಒತ್ತಿ ಕರೆ ಮಾಡಿದ. ಇಷ್ಟು ದಿನ ಅವನ ಫೋನ್ ರಿಸೀವ್ ಮಾಡದ ಆ ವ್ಯಕ್ತಿ ಅಂದು ರಿಸೀವ್ ಮಾಡಿದ. ಗೇಮ್ is over ಗಂಭೀರವಾಗಿ ಎಂದ ಶಿವ ಫೋನ್ ಕಟ್ ಮಾಡಿ ನಿಲ್ಲದೆ ಹೊರನಡೆದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.